ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ಬೇಗ ಬೇಗ ನಮ್ಮ ಒಂದು ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಡ ಮಾಡ್ದೇ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಬೇಸಿಗೆ ರಜೆ ಯಾವ ರೀತಿ ಇತ್ತು, ನಮ್ಮ ಒಂದು ಮನೆಯಲ್ಲಿ ಯಾವ ಊರಿಗೆ ಹೋದ್ವಿ, ಯಾವ ಯಾವ ಹಣ್ಣುಗಳನ್ನು ತಿಂದ್ವಿ ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್. ಫಸ್ಟ್ ಸ್ಟಾರ್ಟಿಂಗು ಏನು ಪ್ರೋಗ್ರಾಮ್ದು ನೋಡಿದ್ರಲ್ಲ ನೀವು, ಗುಡ್ ಆರ್ಟ್ ಅಂತೇಳಿ ನಮ್ಮ ಒಂದು ಕಂಪ್ನಿಯಲ್ಲಿ ಇರುವಂತಹ ಗುಡ್ ಆರ್ಟ್ ಪ್ರಾಡಕ್ಟ್ದು ಟ್ರೈನಿಂಗ್ ಇತ್ತು ಫ್ರೆಂಡ್ಸ್. ಡೆಮೋ ಇತ್ತು ಆ ಒಂದು ಪ್ರಾಡಕ್ಟ್ಸ್ಗಳದ್ದು. ಆ ಒಂದು ಪ್ರೋಗ್ರಾಮ್ನ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು ಆ ಒಂದು ಪ್ರೋಗ್ರಾಮ್. ಆಮೇಲೆ ನಮ್ಮ Shravya ಇದ್ದಾಳಲ್ಲ, ನನ್ನ ಮಗಳು Shravya ಇದ್ದಾಳ, ಅವಳ ಫ್ರೆಂಡ್ದು ಬರ್ತಡೇ ಇತ್ತು. ಆ ಒಂದು ಬರ್ತಡೇಗೂ ಸಹ ಹೋಗಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಾಯಿತು. ಸಿಂಪಲ್ಲಾಗಿ ಕ್ಯೂಟಾಗಿ ಬರ್ತಡೇ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ. ಒಳ್ಳೆ ಆರೋಗ್ಯ, ಆಯಸ್ಸು, ಸಂಪತ್ತನ್ನೆಲ್ಲ ಕೊಟ್ಟು ದೇವರು ಕಾಪಾಡಲಿ ಅವರ ಒಂದು ಫ್ಯಾಮ್ಲಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅಕ್ಷಯ ತೃತೀಯ ಬಂತು ಫ್ರೆಂಡ್ಸ್. ಈ ಒಂದು ಬೇಸಿಗೆ ರಜದಲ್ಲಿ ಅಕ್ಷಯ ತೃತೀಯ ಅಂತೇಳಿ ಹೇಳ್ತೀವಿ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಅಕ್ಷಯ ತೃತೀಯ ದಿನ ಪೂಜೆ ಎಲ್ಲ ಮಾಡ್ತಾರೆ, ಬಂಗಾರ ತೊಗೊಳ್ಳೋರು ಬಂಗಾರ ತೊಗೊತಾರೆ, ಏನಾದರೂ ಸಾಮಾನುಗಳನ್ನು ಖರೀದಿ ಮಾಡ್ತಾರೆ ಹೊಸದಾಗಿ. ನಮ್ಮ ಮನೇಲಿ ಅರ್ಶಿನ ಕುಂಕುಮ ನಮ್ಮ ಆಂಟಿ ಹೇಳಿದರು, ಅರ್ಶಿನ ಕುಂಕುಮ ಅದನ್ನು ಖರೀದಿ ಮಾಡು, ಅದನ್ನು ದೇವ್ರ ಮುಂದೆ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡು, ಅದಾದ್ರೂ ಲಕ್ಷ್ಮೀ ಸರ ಸ್ವರೂಪ ಅದನ್ನು ಸಹ ಒಳ್ಳೆಯದು ಅಂತೇಳಿ ಹೇಳಿದರು. ಹಾಗಾಗಿ ನಾನು ಅರ್ಶಿನ ಕುಂಕುಮ ಖರೀದಿ ಮಾಡಿ ದೇವ್ರ ಮುಂದೆ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿದ್ದೆ. ಆಮೇಲೆ ಅವತ್ತಿನ ದಿನ ನಮ್ಮ ಆಂಟಿಯವ್ರು ಏನಂದರು ಅಂದರೆ, ನಮ್ಮ ತಮ್ಮವ್ರದ್ದು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ ಫ್ರೆಂಡ್ಸ್, ನಮ್ಮ ತಮ್ಮನ ಮನೆಗೆ ಹೋಗಿದ್ದೆ, ಈ ಥರ ಅಡುಗೆಗಳನ್ನು ಮಾಡ್ತಾಯಿದ್ರು ನಮ್ಮ ತಮ್ಮನ ಹೆಂಡ್ತಿ ಅಂತ ಹೇಳ್ತಾ ಇದ್ದೀನಿ ನೋಡ್ರಿ. ಅವ್ರ ಮನೆಗೆ ಹೋಗಿದ್ವಿ. ನಮ್ಮ ಆಂಟಿ ಏನಂದರು, ಅವರಮ್ಮ ಅಂದರೆ ನಮ್ಮ ತಮ್ಮವರಮ್ಮ, ಇಲ್ಲಮ್ಮ ಇವತ್ತು ಮಡ್ಲಕ್ಕಿ ಹಾಕ್ತೀನಿ ಬಾ, ಚೆನ್ನಾಗಿದೆ ದಿನ, ಯಾವತ್ತಿಂದನೂ ಹಾಕಬೇಕಾಗಿತ್ತು, ಬಟ್ ಹಾಗೆ ಹಾಕೋದಾಗಿರಲಿಲ್ಲ, ಅನುಕೂಲಗಳು ಇರಲಿಲ್ಲ, ಹಾಗಾಗಿ ಇವತ್ತು ಚೆನ್ನಾಗಿರುತ್ತೆ ದಿನ ಬಾ ಅಂತೇಳಿ ಹೇಳಿದರು. ಹೋಗಿದ್ದೆ ಫ್ರೆಂಡ್ಸ್. ಆ ಒಂದು ವಿಡಿಯೋ ಇಲ್ಲಿ ನೋಡ್ತಾ ಇದ್ದೀರಾ ನೀವು. ಅವ್ರದ್ದು ಮನೆಯೆಲ್ಲ ತೋರಿಸಿದೆ, ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ನನ್ನ ಮಕ್ಕಳು, ನನ್ನ ಮಗಳು, ಆಮೇಲೆ ನಮ್ಮ ತಮ್ಮನ ಮಗಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಅವತ್ತಿನ ದಿನ. ಹೋದೆ ಈ ಥರ ಮಡ್ಲಕ್ಕಿ ಯಾವ ರೀತಿ ಹಾಕ್ತಾರೆ ಅಂತೇಳಿ ಈಗಾಗಲೇ ನಮ್ಮ ಒಂದು ಚಾನಲಲ್ಲಿ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಅದೇ ರೀತಿ ನಮ್ಮ ಆಂಟಿನೂ ಸಹ ಮಡ್ಲಕ್ಕಿನ ಹಾಕ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಅರ್ಶಿನ ಕುಂಕುಮ ಕೊಟ್ಟರು, ಆಮೇಲೆ ಸೀರೆಯನ್ನು ಕೊಟ್ಟರು, ಅರ್ಶಿನನು ಕಪಾಳಕ್ಕೆ, ಕಾಲಿಗೆ, ಕೈಗೆಲ್ಲ ಹಚ್ಚಿ, ಆಮೇಲೆ ಬಳೆನ ತೊಡಸ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ಹಾಲು, ಆಮೇಲೆ ಪಾನ್ ಅಂತ ಏನು ಹೇಳ್ತೀವಿ, ಅಥವಾ ಅಡಿಕೆ, ಅದನ್ನು ಕೊಟ್ಟು ನೆಕ್ಸ್ಟು ಮಡ್ಲಕ್ಕಿನ ತುಂಬ್ತಾರೆ ಫ್ರೆಂಡ್ಸ್. ಈ ರೀತಿ ಆ ಒಂದು ದಿನ ತುಂಬ ಚೆನ್ನಾಗಿತ್ತು, ಒಳ್ಳೆ ದಿನ ಅಂತಲೂ ಹೇಳ್ತಾರೆ. ಅವರ ಮನೆಯಲ್ಲಿ ಎಲ್ಲರೂ ಆ ಒಂದು ಫ್ಯಾಮಿಲಿ ಒಳ್ಳೆ ರೀತಿಯಲ್ಲಿ ಜೀವನವನ್ನು ನಡೆಸ್ಕೊಂಡು ಹೋಗುವಂಥ ಒಂದು ಶಕ್ತಿ ಅವ್ರಿಗೆ ಕೊಡಲಿ. ಆಮೇಲೆ ಒಳ್ಳೆ ಆರೋಗ್ಯ, ಆಯಸ್ಸು, ಸಂಪತ್ತನ್ನೆಲ್ಲ ಕೊಟ್ಟು ದೇವರು ಕಾಪಾಡಲಿ. ಅವ್ರು ಏನು ಅಂದ್ಕೊಂಡಿರ್ತಾರೆ ಆ ಒಂದು ಎಲ್ಲ ಕೆಲಸಗಳು ಸಕ್ಸಸ್ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ರೀತಿಯಲ್ಲಿ ಮಡ್ಲಕ್ಕಿನ ತುಂಬ್ತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ನಮ್ಮಪ್ಪ ನಮ್ಮಮ್ಮ ನೆನಪಾದರು ಫ್ರೆಂಡ್ಸ್. ಎಮೋಷ್ನಲ್ ಆಗ್ಬಿಡ್ತು, ಹತ್ತು ಬಿಟ್ಟೆ. ಯಾಕೆ ಅಳ್ತೀಯ, ನಾವಿದ್ದೀವಿ ಅಂತೇಳಿ ಸಮಾಧಾನ ಮಾಡಿದರು. ತುಂಬ ಖುಷಿ ಆಯಿತು. ಅವತ್ತಿನ ದಿನ ಅವರಿಬ್ಬರೇ ಏನು ಹಾಕೋದು ಅಂಥೇಳಿ ನಮ್ಮ ಅಂಕಲ್ ಕೂಡ, ನಮ್ಮ ತಮ್ಮನ ಕೂಡ, ಆಮೇಲೆ ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ಆಂಟಿ ಎಲ್ಲರೂ ಹಾಕಿದ್ರು. ಆಮೇಲೆ ನಮ್ಮ ತಮ್ಮನ ಮಗಳು ಅಂದರೆ ಸಣ್ಣದೈತೆ ಅದು ಮುದ್ದು ಅಂತೇಳಿ ಹೇಳ್ತೀನಿ.
ಅವಳ ಹೆಸರು ಅನಘ ಅಂತೇಳಿ. ಆ ಪಾಪು ಕೂಡ ಸಹ ಹಾಕ್ಸಿದ್ರು. ತುಂಬ ಖುಷಿ ಆಯಿತು. ಕ್ಯೂಟಾಗಿ ಸಣ್ಣ ಸಣ್ಣ ಕೈಯಿಂದ ನನಗೆ ಮಡ್ಲಕ್ಕಿ ತುಂಬಿತು. ಒಳ್ಳೇದಾಗಲಿ ಬಂಗಾರಿ ಅಂತೇಳಿ ಆಶೀರ್ವಾದ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಾಲ ಮುತ್ತೈದೆ ಅಂತೇಳಿ ಐದು ಜನನೂ ಹಾಕಿದ್ರು. ಆಮೇಲೆ ಎಲ್ಲರೂ ಸೇರಿ ಆ ಮಡ್ಲಕ್ಕನ್ನ ಮಡ್ಲಕ್ಕಿನ ತುಂಬಿದ್ರು ಫ್ರೆಂಡ್ಸ್. ತುಂಬ ಖುಷಿ ಆಯಿತು. ಒಳ್ಳೆ ಸಂಪದ್ಭರಿತವಾಗಿರಲಿ ಸಂಸಾರ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಅವರ ಒಂದು ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ಲರೂ ಹಾಕಿದ್ರು ಗಟ್ಟಿಯಾಗಿ ಕಟ್ಟಿ ಒಂದು ಗಂಟನ್ನು ಹಿಡ್ಕೊಂಡೆ ಫ್ರೆಂಡ್ಸ್. ಅದು ಮಡ್ಲಕ್ಕಿದು ಗಂಟು ಇರುತ್ತಲ್ಲ, ಅದನ್ನ ಹಿಡ್ಕೊಂಡೆ ಹೊರಗಡೆ ಹೋಗಿ ಹೊಸ್ಲಿಗೆ ಆಮೇಲೆ ತುಳಸಮ್ಮಗೆ ನಮಸ್ಕಾರ ಮಾಡ್ಕೊಂಬರೋಣ ಬಾ ಅಂತೇಳಿ ಹೇಳಿದರು ನಮ್ಮ ಆಂಟಿ. ಇಲ್ಲಿ ಮಾಡ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಒಳ್ಳೇದಾಗಲಿ ದೇವ್ರು ನಮಗೂ ಆಮೇಲೆ ನಮ್ಮ ಆಂಟಿ ಫ್ಯಾಮ್ಲಿಗೂ ಎಲ್ಲ ರೀತಿಯಲ್ಲಿ ಒಳ್ಳೇದಾಗಲಿ ಅಂತೇಳಿ ಒಳ್ಳೆ ರೀತಿ ಒಂದು ಆಶೀರ್ವಾದ ಮಾಡು ತಂದೆ ಅಂತೇಳಿ ದೇವರಲ್ಲಿ ಬೇಡ್ಕೊಂಡು ಹೊಸ್ಲಿಗೆ ಆಮೇಲೆ ತುಳಸಮ್ಮಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದೆ. ಆಮೇಲೆ ಅದು ಮಡ್ಲಕ್ಕಿ ಗಂಟನ್ನು ಅಲ್ಲಿಟ್ಟು ದೇವ್ರ ಮುಂದೆ ಇಟ್ಟು ನಮ್ಮ ಆಂಟಿ ನಮ್ಮ ಅಂಕಲ್ದು ಆಶೀರ್ವಾದವನ್ನು ತಗೊಳ್ತಾ ಇದ್ದೀನಿ. ಇವರೇ ನಮ್ಮ ಆಂಟಿ ನಮ್ಮ ಅಂಕಲ್. ನಮ್ಮ ತಮ್ಮವ್ರ ಮನೆಗೆ ಹೋಗಿದ್ದೆ ಅಂತೇಳಿ ಹೇಳ್ತಾ ಇರ್ತೀನಲ್ಲ ಫ್ರೆಂಡ್ಸ್, ಅವ್ರ ಅಪ್ಪ ಅಮ್ಮ ಇವರು. ತುಂಬ ಚೆನ್ನಾಗಿ ಅವತ್ತಿನ ದಿನ ನಾವು ಎಂಜಾಯ್ ಮಾಡಿದ್ವಿ. ಆಮೇಲೆ ಅಡುಗೆನೂ ಸಹ ವೆರೈಟಿ ವೆರೈಟಿ ಅಡುಗೆನ ಮಾಡಿದರು. ಯಾಕಂದರೆ ಮಡ್ಲಕ್ಕಿ ಮಾಡಬೇಕು, ಮಡ್ಲಕ್ಕಿ ತುಂಬುವ ಒಂದು ದಿನದಲ್ಲಿ ಏನು ಮಾಡ್ತೀವಿ ಅಂತಂದರೆ ದೇವ್ರ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಆಮೇಲೆ ಈ ಥರದ್ದೆಲ್ಲ ಅಡುಗೆಗಳನ್ನು ಮಾಡಿ ನೈವೇದ್ಯ ಮಾಡಿರ್ತೀವಿ. ಹಾಗಾಗಿ ಊಟನೂ ಸಹ ಅದನ್ನೇ ಮಾಡ್ಕೊತೀವಿ. ಹಾಗಾಗಿ ಈ ಥರದ್ದೆಲ್ಲ ಅಡುಗೆಗಳನ್ನು ಮಾಡಿದರು. ತುಂಬ ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು. ಅದರಲ್ಲಿ ಪಾಯಸ ಅಂತೂ ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು. Thank you so much aunty ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ಫ್ಯಾಮ್ಲಿಗೆ thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ವರ್ಷ ತುಂಬ ಈ ವರ್ಷದ ಒಂದು ರಜೆಯಲ್ಲಿ, ಬೇಸಿಗೆ ರಜೆಯಲ್ಲಿ ತುಂಬ ಸೀರೆ ಬಂತು ಫ್ರೆಂಡ್ಸ್ ನನಗೆ. ಯಾಕಪ್ಪ ಅಂತಂದರೆ ನಮ್ಮ ಅಕ್ಕವರು, ನಮ್ಮ ಆಂಟಿಯವರು, ಆಮೇಲೆ ನಮ್ಮ ಅತ್ತಿಗೆಯವರು ಮಡ್ಲಕ್ಕಿನ ತುಂಬಿದ್ರು ಅಂಥೇಳಿ ಹೇಳಿದ್ದೆ. ವಿಡಿಯೋನು ಸಹ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಸೀರೆಗಳು ತುಂಬ ಬಂದಿದ್ದಾವೆ. ಮೂರು ಮಡ್ಲಕ್ಕಿ ಆಗಿದೆ ಫ್ರೆಂಡ್ಸ್. ಇನ್ನೂ ಒಂದು ಮಡ್ಲಕ್ಕಿ ಹಾಕ್ಸ್ಕೊಬೇಕು. ಯಾಕಂತಂದರೆ ವರ್ಷದಲ್ಲಿ ಮೂರು ಮಡ್ಲಕ್ಕಿ ಆಗಬಾರ್ದು ಅಂತೇಳಿ ಹೇಳ್ತಾರೆ. ಹಾಗಾಗಿ ಇನ್ನೊಂದು ಮಡ್ಲಕ್ಕಿನ ಹಾಕ್ಸ್ಕೊಂಬರ್ಬೇಕು. ಆಮೇಲೆ ನಮ್ಮ ಮನೆಯವರು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಏನಪ್ಪ ಇದು ಹಿಂಗೆಲ್ಲ ಪ್ರಾಡಕ್ಟ್ಸ್ಗಳನ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀರಲ್ಲ ಅಂತೇಳಿ ನೀವು ಅನ್ಕೊತಾ ಇರ್ಬೋದು. ಇಲ್ಲ ಫ್ರೆಂಡ್ಸ್, ಯಾಕಂದರೆ ಊರಿಗೆ ಹೋಗೋ ಒಂದು ಟೈಮ್ ಬಂತು. ಹಾಗಾಗಿ ಹೋಮ್ ಡೆಲಿವರಿ ಮಾಡುವಂಥ ಒಂದೆಲ್ಲ ಪ್ರಾಡಕ್ಟ್ಸ್ಗಳನ್ನು ರೆಡಿ ಮಾಡಿ ಇಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು. ನನ್ನ ಮಗಳು ಸಹ ತುಂಬ ನೋಡಿ ನಮ್ಮಪ್ಪ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅಂತೇಳಿ ಎಲ್ಲ ಹೇಳ್ತಾ ಇದ್ಲು. ಅದೆಲ್ಲ ರೆಡಿ ಮಾಡಿದ್ವಿ. ಹೋಮ್ ಡೆಲಿವರಿ ಮಾಡಲಿಕ್ಕೆ ಕೊಟ್ಟು ಬಂದರು ನಮ್ಮ ಮನೆಯವರು ಪ್ರಾಡಕ್ಟ್ಸ್ಗಳನ್ನು. ಆಮೇಲೆ ತಿಳುವಳ್ಳಿ ಅಂತೇಳಿ ಹೇಳಿದ್ನಲ್ಲ ಫ್ರೆಂಡ್ಸ್, ದತ್ತಾತ್ರೇಯ ಪೂಜೆ ಮಾಡಿದ್ರು ನಮ್ಮ ಅಕ್ಕವ್ರ ಮನೆಯಲ್ಲಿ ಅಂತೇಳಿ ನಮ್ಮ ಒಂದು ಚಾನಲ್ನಲ್ಲಿ ವೀಡಿಯೋಸ್ ನೋಡಿದ್ದೀರಾ ನೀವು. ತಿಳುವಳ್ಳಿಗೆ ಹೋಗಿದ್ವಿ ನಮ್ಮ ಅಕ್ಕವ್ರ ಮನೆಗೆ. ದತ್ತಾತ್ರೇಯ ಪೂಜೆಯನ್ನು ಮಾಡ್ಕೊಂಡ್ವಿ. ಅಡಿಕೆ ತೋಟ ಆಮೇಲೆ ಅವ್ರ ಗದ್ದೆ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡ್ವಿ. ಆಮೇಲೆ ನಮ್ಮ ಅತ್ತಿಗೆ ಮಗಳದ್ದು ಮದುವೆ ಇತ್ತು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ವಿಡಿಯೋಸ್ ಎಲ್ಲ ನೋಡಿದ್ದೀರಾ ನಮ್ಮ ಒಂದು ಚಾನಲ್ನಲ್ಲಿ ಈ ಒಂದು ಮದುವೆ ಫಂಕ್ಷನ್ಗಳದ್ದು. ಮದುವೆ ಪ್ರೋಗ್ರಾಮ್ ಜೊತೆ ಜೊತೆಗೆ ವಾಸವಿ ಜಯಂತಿನೂ ಸಹ ತುಂಬ ಚೆನ್ನಾಗಿ ವಾಸವಿ ಜಯಂತಿನ ಆಚರಣೆಯನ್ನು ಮಾಡಿದ್ವಿ. ಆಮೇಲೆ ಅತ್ತಿಗೆ ಮಗಳು ಪೂಜೆ ಮಾಡ್ತಿರುವಂಥದ್ದು ಗೌರಿ ಪೂಜೆ.
ಎಲ್ಲ ಮುಗಿಸ್ಕೊಂಡು ಪ್ರೋಗ್ರಾಮ್ಗಳನ್ನೆಲ್ಲ ಮುಗಿಸ್ಕೊಂಡು ಊರಿಗೆಲ್ಲ ಹೋಗಿ ಎಲ್ಲ ಬಂದ್ವಿ. ನಮ್ಮ ಬರ್ತಡೇ ಮಾಡಿಕೊಂಡೆ. ಆಮೇಲೆ ಈ ಒಂದು ಬೇಸಿಗೆ ರಜದಲ್ಲಿ ಯಾವೆಲ್ಲ ಹಣ್ಣುಗಳನ್ನು ತಿಂದ್ವು ಅಂತೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ನಿಮಗೂ ಆ ಒಂದು ಬೇಸಿಗೆ ರಜದಲ್ಲಿ ನೀವು ಸಹ ಈ ಥರ ಎಂಜಾಯ್ ಮಾಡಿದ್ರಾ, ಈ ಥರ ಹಣ್ಣುಗಳನ್ನ ತಿಂದಿದ್ದೀರಾ ಅಂತೇಳಿ ನೀವು ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ದ್ರಾಕ್ಷಿ ಹಣ್ಣು ತಿಂದ್ವಿ, ಆಮೇಲೆ ತಾಳೆ ಹಣ್ಣು ಅಂತೇಳಿ ಹೇಳ್ತೀವಿ ಫ್ರೆಂಡ್ಸ್ ನಮ್ಮ ಕಡೆ ಎಲ್ಲ. ತಾಟ್ಲಿಂಗು ಏನೋ ಅಂತಾರೆ ನೋಡಿ, ನಮ್ಮ ಕಡೆ ಎಲ್ಲ ತಾಳೆ ಹಣ್ಣು ಅಂತೇಳಿ ಹೇಳ್ತೀವಿ. ಆ ಒಂದು ತಾಳೆ ಹಣ್ಣು ತುಂಬ ರುಚಿಯಾಗಿತ್ತು. ಅವತ್ತು ಮಾತ್ರ ತುಂಬ ಭಾಳ ತಿಂದ್ಬಿಟ್ಟೆ ನಾನು, ತುಂಬ ಖುಷಿ ಆಯಿತು. ಒಂಥರ ಕೊಬ್ಬರಿ ಗತೆ ಇರುತ್ತೆ, ಎಳ್ನೀರು ಇರುತ್ತೆ ಅದರೊಳಗಡೆ, ತುಂಬ ರುಚಿಯಾಗಿತ್ತು, ಸ್ವೀಟ್ ಆಗಿತ್ತು. Thank you so much ರೀ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಮನೆಯವ್ರಿಗೆ. ಮಕ್ಕಳು ನಾವೆಲ್ಲರೂ ಖುಷಿಯಿಂದ ಈ ಒಂದು ಹಣ್ಣುಗಳನ್ನು ತಿಂದ್ವಿ. ಈ ತಾಳೆ ಹಣ್ಣು ಫ್ರೆಂಡ್ಸ್ ಕೈಲೇ ಸಿಪ್ಪೆನ ಸುಲಿಬೇಕಂದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಸ್ಪೂನಿಲೆ ನನ್ನ ಮಗಳು ಇಲ್ಲಿ ತೆಗಿತಾ ಇದ್ದಾಳೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಈಸಿಯಾಗಿ ಸ್ಪೂನಿಂದ ಒಂದು ಸಿಪ್ಪೆನ ತೆಗಿಬೋದು ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಓಕೆನಾ? ತುಂಬ ರುಚಿಯಾಗಿತ್ತು ಈ ಒಂದು ಹಣ್ಣು. ಈ ಹಣ್ಣಂತೂ ನಿಮಗೆ ಗೊತ್ತೇ ಗೊತ್ತಿರುತ್ತೆ ಫ್ರೆಂಡ್ಸ್, ಕರ್ಬೂಜ ಹಣ್ಣು. ಇದರಿಂದ ಜ್ಯೂಸನ್ನು ಮಾಡ್ತಾರೆ, ಇಲ್ಲ ಅಂತಂದರೆ ಒಂದೊಂದು ಹಣ್ಣು ಸ್ವೀಟ್ ಇರುತ್ತೆ ಫ್ರೆಂಡ್ಸ್, ಹಾಗೆ ಪೀಸ್ ಮಾಡಿಕೊಂಡು ತಿಂತಾರೆ, ಇಲ್ಲ ಅಂತಂದರೆ ಸಕ್ಕರೆ ಹಾಕ್ಕೊಂಡು ತಿಂತಾರೆ. ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬೀಜನೂ ಸಹ ಒಬ್ಬೊಬ್ರು ಬಿಸಾಕಲ್ಲ, ಒಬ್ಬೊಬ್ರು ಬಿಸಾಕ್ಬಿಡ್ತಾರೆ. ಬಿಸಾಕಬೇಡಿ ಫ್ರೆಂಡ್ಸ್. ಮುಂದೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ತೋರಿಸ್ತೀನಿ ಯಾವ ರೀತಿ ಅದನ್ನು ತೊಳೆದು ಒಣಗಿಸ್ಬೇಕು ಅಂತೇಳಿ. ತುಂಬ ರುಚಿಯಾಗಿರುತ್ತೆ, ಅವನು ಸಹ ಬಿಸಾಡಬೇಡಿ, ಓಕೆನಾ ಫ್ರೆಂಡ್ಸ್? ಈ ರೀತಿ ಕರ್ಬೂಜ ಹಣ್ಣನ್ನು ಹೆಚ್ಚಿ ಸಕ್ಕರೆಯಲ್ಲಿ ಹಾಕಿ ಪೀಸ್ಗಳನ್ನು ಮಾಡಿಕೊಂಡು ಕಲಸಿ ಸಕ್ಕರೆ ಎಲ್ಲ ಹೊಂದ್ಕೊಬೇಕು ಫ್ರೆಂಡ್ಸ್. ಒಂದೆರಡು ನಿಮಿಷ ಬಿಟ್ಟೆ ಆಮೇಲೆ ಅದನ್ನು ಬಟ್ಲಲ್ಲಿ ಹಾಕ್ಕೊಂಡು ಅದನ್ನ ತಿಂದ್ವಿ. ತುಂಬ ರುಚಿಯಾಗಿತ್ತು, ಸ್ವೀಟ್ ಆಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಅಂತೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅದ್ರ ಬೀಜನ ಹಂಗೆ ಬಿಸಾಕಲಿಲ್ಲ ಫ್ರೆಂಡ್ಸ್, ಬಿಸಿಲಿತ್ತಲ್ಲ, ಹಾಗಾಗಿ ಒಣಗ್ತವೆ ಅಂಥೇಳಿ ನೀರಿನಲ್ಲಿ ತೊಳೆದು ಈ ಥರ ಒಂದು ತಟ್ಟೆಯಲ್ಲಿ ಹಾಕಿ, ಇಲ್ಲಿ ಸ್ಟವ್ ಕಾಣ್ತಾ ಇದೆಯಲ್ಲ ಫ್ರೆಂಡ್ಸ್, ಸ್ಟವ್ ಬುಡಕ ಇಟ್ಬಿಟ್ಟೆ. ಇಟ್ಟು ಒಂದು ಎರಡು ಮೂರು ದಿನ ನೋಡಿದೆ ಫ್ರೆಂಡ್ಸ್, ಎಷ್ಟು ಗರಿ ಗರಿಯಾಗಿ ಅವು ಒಣಗಿಬಿಟ್ಟಿದ್ವು ಅಂತಂದರೆ ಬಿಸಿಲಲ್ಲಿ ಸಮೇತ ಒಣಗಿಸಿಲ್ಲ ನಾನು, ಅದ್ರ ಕೆಳಗಡೆನೇ ಇಟ್ಟು ಒಣಗಿಸಿದೆ ಸ್ಟವ್ ಕೆಳಗಡೆ. ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ಮಕ್ಕಳು ತಿಂತಾ ಇದ್ದಾರೆ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಒಣಗಿದ್ದಾವೆ. ಸ್ಟವ್ ಇರುತ್ತಲ್ಲ ಫ್ರೆಂಡ್ಸ್, ಸ್ಟವ್ ಸ್ಟವ್ ಬಿಡೋಕೆ ಇಟ್ಟಿದ್ದೆ, ಎಷ್ಟು ಚೆನ್ನಾಗಿ ಒಣಗಿಬಿಟ್ಟಿದೆ. ಬಿಸಿಲಲ್ಲಿ ಸಮೇತ ನಾನು ಒಣಗಿಸಿಲ್ಲ, ಹಾಗಾಗಿ ಇವ್ನ ಹಂಗೆ ಬಿಸಾಕಬೇಡಿ, ಓಕೆನಾ? ಹುಡ್ರಿಗೆ ಆಮೇಲೆ ನೀವು ತಿಂದು ನೋಡಿ, ತುಂಬ ಇಷ್ಟ ಆಗುತ್ತೆ, ಓಕೆನಾ? ಸುಲಿದ್ರೆ ನೋಡಿ ಫ್ರೆಂಡ್ಸ್ ಈ ಥರ ಆಗುತ್ತೆ, ಈ ಥರ ಇರ್ತವೆ ಒಳಗಡೆ ಬೀಜ, ಹೊರಗಡೆ ಈ ಥರ ಇರುತ್ತೆ. ಈ ಥರ ಹಿಂಗೆ ಸುಲಿಬೇಕು, ಉಗುರಿದ್ರೆ ಚೆನ್ನಾಗಿ ಈಸಿಯಾಗಿ ಸುಲಿಬೋದು, ಇಲ್ಲಾಂದರೆ ಹಲ್ಲಿಲೆ ಹಿಂಗೆ ಮಾಡ್ಕೊಂಡು ಇದನ್ನು ಸುಲಿಬೋದು. ಸುಲಿದ ಮೇಲೆ ಈ ಥರ ಬರ್ತವೆ ಬೀಜ ನೋಡಿ, ಈ ಥರ ಬರ್ತವೆ ಬೀಜ, ಒಳಗಿನ ಬೀಜ ತಿನ್ಬೋದು ಈಸಿಯಾಗಿ. ಪಾಯಸಕ್ಕೆ ಆಮೇಲೆ ಬೇರೆ ಬೇರೆ ಸ್ವೀಟ್ಸ್ಗಳಿಗೆ ಹಾಕ್ತಾರೆ ಫ್ರೆಂಡ್ಸ್. ಇವಕ್ಕೆಲ್ಲ ಹಂಗೆ ಸಿಪ್ಪೆ ಇರಲಾರ್ದು ಸಿಗ್ತವೆ.
ಅದನ್ನು ಸ್ಟಾಕ್ ಮಾಡಿ ಇಟ್ಕೊಬೋದು, ಓಕೆನಾ? ನೀವು ಸ್ಟಾಕ್ ಮಾಡಿ ಇಟ್ಕೊಳ್ಳೋಕ್ಕೆ ಆಗಲ್ಲ, ಯಾಕಂದರೆ ಮಕ್ಕಳಿರೋ ಮನೆಯಲ್ಲಿ ಇರ್ಗೊಡಲ್ಲ, ತಿಂದುಬಿಡ್ತಾರೆ. ಹಾಗಾಗಿ ಬೇಕಾದಾಗ ತರಿಸ್ಕೊಂಡು ಸ್ವೀಟ್ಸ್ಗಳಿಗೆ ಹಾಕೋದಷ್ಟೆ, ಓಕೆನಾ? ಇಲ್ಲಿ ತೋರಿಸ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ಇದರ ನಡುವಕ್ಕೆ ಉಗುರ್ಲೆ ಒಂದು ಸ್ವಲ್ಪ ಮುರಿದು ನೋಡಿ, ನಡುಕ್ಕೆ ಈ ಥರ ಬೀಜ ಇದೆ. ಸಣ್ಣ ಮಗಳು ಸುಲ್ಕೊಂಡು ತಿಂತಾ ಇದ್ದಾಳೆ.
ನೋಡಿ ಫ್ರೆಂಡ್.
ಆ ಹಣ್ಣುಗಳನ್ನು ಅಲ್ಲದೆ ಮಾವಿನ ಹಣ್ಣು, ಮಾವಿನಕಾಯಿ ಅದನ್ನೆಲ್ಲ ತಿಂದ್ವಿ ಫ್ರೆಂಡ್ಸ್. ಈ ರೀತಿ ಇತ್ತು ನಮ್ಮ ಒಂದು ಬೇಸಿಗೆ ರಜೆ. ನಿಮ್ಮ ಒಂದು ಮನೆಗಳಲ್ಲಿ ನೀವು ಯಾವ ರೀತಿ ಎಂಜಾಯ್ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.